Hi, hello everyone, welcome back to our channel. ಇದು ಶನಿವಾರದ ಮಿನಿ ಬ್ಲಾಗ್ ಆಗಿರುತ್ತೆ. ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ಮುಖ ತೊಳ್ಕೊಂಡು ವಿಭೂತಿ ಹಚ್ಕೊಂಡು ನಾನು ಹೋದೆ ಪೊರ್ಕೆ ತಗೊಂಡು ಕಸ ಎಲ್ಲ ಗುಡಿಸ್ಕೊಂಡು, ಅದಾದಮೇಲೆ ಬಾಗಿಲೆಲ್ಲ ತೊಳೆದು ಬಟ್ಟಿಟ್ಟು ರಂಗೋಲಿ ಎಲ್ಲ ಹಾಕಿದೆ. ಇದು ನಾನು ಬಿಡಿಸಿರೋ ಸಿಂಪಲ್ಲಾಗಿರೋ ರಂಗೋಲಿ ನೋಡಿ ಹೇಗಿದೆ ಅಂತ ಹೇಳಿ. ಅದಾಗ್ಲೂ ಟೀ ಮಾಡಿ ನಾನು, ನಮ್ಮ ಮೈದುನ ಮತ್ತು ನಮ್ಮ ಅಜ್ಜಿ ಬಂದಿತ್ತು, ಕಾಸ್ಕೊಂಡು ಕುಡಿದ್ವಿ. ನೆಕ್ಸ್ಟ್ ಅಡುಗೆಗೆ ಏನು ಮಾಡೋದು ಅಂತ ಅವರೆಕಾಳು ಸಾಂಬಾರು ಮಾಡೋಣ ಅಂತ ಸುಲ್ತ್ಕೊಂಡು ಅವರೆಕಾಳು ಜೊತೆಗೆ ಸ್ವಲ್ಪ ಹಸೆ ಕಡಲೆ ಇದ್ವು, ಅವನ್ನು ಸುಲ್ಕೊಂಡೆ. ಅದಾಗ್ತಿಲು ಏನೇನು ಬೇಕಂತ ನೋಡೋಣ. ಟಮ್ಯಾಟೊ, ಈರುಳ್ಳಿ ಮತ್ತು ಧನಿಯಾ ಪುಡಿ, ಖಾರದ ಪುಡಿ ತಗೊಂಡು, ಚಕ್ಕೆ ತಗೊಂಡು, ಅದಾಗ್ತಿಲ್ಲ ಹುರಿದಿರೋ ಕಡಲೆ ಬೀಜ, ನೆಕ್ಸ್ಟು ಅರ್ಧ ಬೆಳ್ಳುಳ್ಳಿ, ಅದೆಲ್ಲ ಒಂದೊಂದಾಗಿ ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಫಸ್ಟು ಬೆಳ್ಳುಳ್ಳಿ, ಚಕ್ಕೆ ಹಾಕ್ಕೊಂಡೆ. ಆಮೇಲೆ 3 ಸ್ಪೂನ್ ಧನಿಯಾ ಪುಡಿ ಹಾಕ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡೆ. ನೆಕ್ಸ್ಟ್ ಒಂದು ಸ್ವಲ್ಪ ಈರುಳ್ಳಿ ಹಾಕ್ಕೊಂಡೆ ಹಂಗೆ. ಅದಾಗ್ತಿಲು 2 ಸ್ಪೂನ್ ಅಚ್ಚ ಖಾರದ ಪುಡಿ ಹಾಕ್ಕೊಂಡೆ. ನಾನು 3 ಟೊಮೊಟೊ ತಗೊಂಡಿದ್ದೆ, ಅದಷ್ಟು ಹಚ್ಕೊಂಡು ಅದಷ್ಟು ಹಾಕ್ಕೊಂಡೆ. ಹಾಗೆ ನಾನು 1 ಈರುಳ್ಳಿ ತಗೊಂಡಿದ್ದೆ, ಟೊಮೆಟೊ 3 ತೊಗೊಂಡಿದ್ದೆ. ಯಾಕಂದರೆ ಹುಳಿ ಹಾಕಿದರೆ ಸ್ವಲ್ಪ ಸಾಂಬಾರು ಚೆನ್ನಾಗಿರುತ್ತೆ ಅಂತ. ಇದಷ್ಟು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದಾದಮೇಲೆ ಸ್ವಲ್ಪ ಹುರಿದಿರೋ ಕಡಲೆ ಬೀಜ ಇತ್ತಲ್ಲ, ಅದನ್ನು ಹಾಕ್ಕೊಂಡೆ. ಕಡಲೆ ಬೀಜ ಸಿಪ್ಪೆ ತೆಗ್ದು ಹಾಕಬೇಕು. ಅದಾಗ್ತಿಲು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದೆ. ಅದಾಗ್ತಿಲು ಸ್ವಲ್ಪ ನೀರು ಹಾಕ್ಬಿಟ್ಟು ಮುಚ್ಚಳ ಮುಚ್ಚಿ ಮಿಕ್ಸ್ ಮಾಡಿಕೊಂಡು ರುಬ್ಕೊಬೇಕು ಎಲ್ಲ. ಕಾಯಿದ್ರೆ ಕಾಯಿನೂ ಹಾಕ್ಕೋಬೋದು, ನಾನು ಕಾಯಿ ಹಾಕಿಲ್ಲ. ಅದಾಗ್ತಿಲು ಪಾತ್ರೆ ಇಟ್ಟು ಕಾಯೋಕ್ಕಿಟ್ಟೆ. ಅದರಲ್ಲಿ ಸ್ವಲ್ಪ 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದು ಕಾದ್ಮೇಲೆ ಅದಕ್ಕೆ ಸ್ವಲ್ಪ ಸಾಸಿವೆ, ಅದು ಸಿಡಿಬೇಕು ಹಾಕಿದ ತಕ್ಷಣ ಸಾಸಿವೆ ಹಾಕ್ಬಿಟ್ಟು ನೆಕ್ಸ್ಟ್ ಒಂದು ಸ್ವಲ್ಪ ಕರಿಬೇವು ಹಾಕಬೇಕು. ಅದು ಚಟ ಚಟ ಅಂತ ಸೌಂಡ್ ಬಂದರೆ ಎಷ್ಟು ಚೆನ್ನಾಗಿರುತ್ತಲ್ವ. ಆಮೇಲಿಂದ ನೆಕ್ಸ್ಟ್ ನಾವು ಹಚ್ಚಿಟ್ಟಿರೋ ಈರುಳ್ಳಿ ತಗೊಂಡೆ. ಈರುಳ್ಳಿ ತಗೊಂಡು ಎಣ್ಣೆಲಿ ಹಾಕ್ಬಿಟ್ಟು ಬ್ರೌನ್ ಕಲರ್ ಬರೋವರೆಗೂ ಕ್ಲೀನಾಗಿ ಸ್ವಲ್ಪ ಬಾಯ್ಲ್ ಮಾಡ್ತಾ ಇರಬೇಕದು. ಹಿಂಗೆ ಚೌಟಲ್ಲಿ ಹಿಂಗೆ ಆಡಿಸ್ತಾ ಇದ್ದರೆ ಅದು ಸೀದೋಗಲ್ಲ. ಬ್ರೌನ್ ಕಲರ್ ಬರೋವರೆಗೂ ಅದೇ ಥರ ಮಾಡ್ತಾ ಇರಬೇಕು.
ಅದೇ ಥರ ಮಾಡಾದಮೇಲೆ ನೆಕ್ಸ್ಟು ನಾವು ತೊಳೆದಿಟ್ಕೊಂಡಿರೋ ಅವರೆಕಾಳು ಮತ್ತು ಕಡಲೆಕಾಳನ್ನ ಅದರೊಳಗೆ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಅದೇ ಥರ ಮಿಕ್ಸ್ ಮಾಡಾದಮೇಲೆ ಸ್ವಲ್ಪ ಅರಶಿನ ಪುಡಿ ಹಾಕ್ಕೊಬೇಕು. ಸ್ವಲ್ಪ ಸಾಕು. ಅರಶಿನ ಪುಡಿ ಹಾಕಿದರೆ ಆರೋಗ್ಯಕ್ಕೆ ಒಳ್ಳೆಯದು. ಅದಕ್ಕೋಸ್ಕರ ಒಂದು ಸ್ವಲ್ಪ ಅರಶಿನ ಪುಡಿ ಹಾಕ್ತಾಯಿದ್ದೀನಿ. ಅರಶಿನ ಪುಡಿ ಹಾಕ್ತಿಲು ಮಿಕ್ಸ್ ಮಾಡ್ಕೊಳ್ಬೇಕು ಈ ಥರ. ಅದಾಗ್ತಿಲು ನೆಕ್ಸ್ಟ್ ನಾವು ರುಬ್ಕೊಂಡಿರೋ ಖಾರ ಇದೆಯಲ್ಲ, ಅದನ್ನೆಲ್ಲ ಪಾತ್ರೆ ಒಳಗೆ ಹಾಕಿಬಿಟ್ಟು ಸ್ವಲ್ಪ ಹಿಂಗೆ ತಿರುಗಿಸ್ಬೇಕು. ಅದಾಗ್ತಿಲು ಒಂದು ಸ್ವಲ್ಪ ಹೊತ್ತು ಅದ್ರಲ್ಲಿ ಕುದ್ದು ಅದೆಲ್ಲ ಮಸಾಲೆ ಎಲ್ಲ ಅವರೆಕಾಳಿಗೆ ಆಗೋವರೆಗೂ ಒಂದು ಸ್ವಲ್ಪ ಹೊತ್ತು ಹಂಗೆ ಬಿಡಬೇಕು. ಅದು ಹಂಗೆ ಒಂದು ಸ್ವಲ್ಪ ಹೊತ್ತು ಹಂಗೆ ಬಿಟ್ಟಾದಮೇಲೆ ಅದು ಒಂದು ಸ್ವಲ್ಪ ಹಿಂಗೆ ಕುದಿಯೋ ಥರ ಸ್ಟಾರ್ಟ್ ಆಗ್ತಿರುತ್ತೆ. ಅದಾಗ್ತಿಲು ಸ್ವಲ್ಪ ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಬೇಕು. ನೀರು ಹಾಕ್ಕೊಂಡು ಅದನ್ನ ಒಂದು ಸ್ವಲ್ಪ ತಿರುಗಿಸ್ಬೇಕು. ಈ ಥರ ತಿರುಗ್ಸಾದ್ಮೇಲೆ ನಮಗೆ ನೀರು ಜಾಸ್ತಿ ಆಯಿತೋ ಇಲ್ಲ ಕಮ್ಮಿ ಆಯಿತೋ ಅಂತ ನೋಡ್ಕೊಬೇಕು. ಗಟ್ಟಿಗಿದ್ದರೆ ಏನು ಕಾಳು ಬೆಂದರೆ ಅದು ಸಾಂಬಾರು ಕಡಿಮೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನೀರು ಜಾಸ್ತಿ ಇದ್ದರೆ ಕಾಳು ಬೆಂದರೆ ಅದಕ್ಕೂ ಅದಕ್ಕೂ ಸರಿ ಹೋಗುತ್ತೆ. ಸ್ವಲ್ಪ ಉಪ್ಪು ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಕೊಂಡು ಒಂದು ಪ್ಲೇಟ್ ತಗೊಂಡು ಮುಚ್ಚಿ ಅದನ್ನು ಕುದಿಯೋಕ್ಕೆ ಬಿಡಬೇಕು. ಕುದ್ದಾದಮೇಲೆ ತೆಗೆದು ಒಂದು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡ್ತಾ ಇರಬೇಕು. ಅದನ್ನ ಹಂಗೆ ತಿರುಗಿಸ್ತಾ ಇರಬೇಕು, ಉಕ್ಕು ಹೋಗದೆ ಇರೋ ಥರ. ಅದನ್ನ ತಿರುಗ್ಸಾದ್ಮೇಲೆ ಕಾಳು ಬೆಂದೈತೋ ಇಲ್ವೋ ಅಂತ ಚೆಕ್ ಮಾಡ್ತಾ ಇರಬೇಕು. ನೋಡಿ ಎಷ್ಟು ಚೆನ್ನಾಗಿ ಸಾಂಬಾರಾಗಿದೆ ಅಂತ. ಕುಕ್ಕರಿಗೆ ಹಾಕೋರು ಕುಕ್ಕರಿಗೆ ಹಾಕ್ಬೋದು. ನಾವು ಸ್ವಲ್ಪ ಜನ ಅಂತ ಪಾತ್ರೆಯಲ್ಲೇ ಮಾಡಿದೆ. ಅದಾಗ್ತಿಲ್ಲಿ ಪ್ಲೇಟ್ ಮುಚ್ಚಿ ಒಂದು ಸ್ವಲ್ಪ ಹೊತ್ತು ಬಿಟ್ಟೆ. ನೆಕ್ಸ್ಟು ನೋಡಿದರೆ ಕಾಳೆಲ್ಲ ಬೆಂದುಬಿಟ್ಟಿತ್ತು. ಆವಾಗ ಚೆನ್ನಾಗಿ ಕುದ್ದು ಎಲ್ಲ ಸಾರೆಲ್ಲ ನೀಟಾಗಿ ಸೆಟ್ಟಾಗಿತ್ತು ಕಾಳು ಜೊತೆಗೆ. ಸಾಂಬಾರು ಮಾತ್ರ ಸೂಪರಾಗಿತ್ತು. ಬಿಸಿ ಬಿಸಿ ಅನ್ನ ಇಲ್ಲ ಮುದ್ದೆ ಜೊತೆ ತಿನ್ನೋಕ್ಕೆ ಸೂಪರಾಗಿರುತ್ತೆ. ನೆಕ್ಸ್ಟ್ ನಾನು ಅದಾಗ್ತಿಲ್ಲ ಸ್ನಾನ ಮಾಡಿ ಕೂದಲೆಲ್ಲ ಆರಿಸ್ಕೊಂಡೆ. ಒಂದು ಸ್ವಲ್ಪ ಕೂದಲೆಲ್ಲ ಆರಿಸ್ಕೊಂಡು ಕೂದಲು ಫುಲ್ ಒಣಗಾದ್ಮೇಲೆ ಸ್ವಲ್ಪ ಮೇಕಪ್ ಮಾಡ್ಕೊಳ್ಳೋಣ ಅಂತ ಬಂದೆ. ಮೇಕಪ್ ಅಂದರೆ ನಾನು ಫುಲ್ ಓವರಾಗೇನು ಮೇಕಪ್, ನಾರ್ಮಲ್ ಪೌಡರ್ ಮತ್ತು ಫೇರ್ ಆ್ಯಂಡ್ ಲವ್ಲಿ ಹಾಕ್ಕೊಂಡು ಒಂದು ಸ್ವಲ್ಪ ಲೈಟಾಗಿ ಲಿಪ್ ಬಾಮ್ ಹಚ್ಕೊಂಡು ಮತ್ತು ಕಾಜಲ್ ಇಟ್ಕೊಂಡು ಐಲೈನರ್ ಮತ್ತು ವಿಭೂತಿ. ನಾನು ಯಾವಾಗಲೂ ವಿಭೂತಿ ಇಡ್ತೀನಿ, ನನ್ನ ಫೇವ್ರೇಟ್. ಅದಾಗ್ತಿದ್ರೆ ಸ್ವಲ್ಪ ಕುಂಕುಮ ಇಟ್ಕೊಂಡು ಲೈಟಾಗೆ ತಲೆ ಬಾಚ್ಕೊಂಡೆ. ಇವತ್ತು ಶನಿವಾರ ಅಲ್ವಾ, ಅದಕ್ಕೆ ನಾವು ಸಂಜೆ ಪೂಜೆ ಮಾಡ್ತೀವಿ, ಬೆಳಗ್ಗೆ ಟೈಮ್ ಮಾಡೋಲ್ಲ. ನಾವು ಸಂಜೆ ಮಾಡೋದ್ರಿಂದ ಸಂಜೆ ನೆಲ ಎಲ್ಲ ಒರೆಸ್ಬಿಟ್ಟು ಪೂಜೆ ಮಾಡ್ತೀನಿ. ಇದು ಇವತ್ತಿನ ಮಿನಿ ಬ್ಲಾಗ್ ಆಗಿತ್ತು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿತ್ತು ಅಂತ ಹೇಳಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you for watching everybody. Thank you.
ಟೆಲಿಫೋನ್ ಗೆಳತಿ, welcome welcome, ಈ ಹೃದಯವೇ ನಿನಗೆ ಕಿಂಗ್ಡಮ್ ಕಿಂಗ್ಡಮ್. ಕಣ್ಣ ಮುಚ್ಚೆ ಕಾಡೆ ಗೂಡೆ ಯಾಕಮ್ಮ, ಕಣ್ಣು ಮುಚ್ಚಿ ಮನಸ್ಸಿಗೆ ಬಂದು ಸೇರಮ್ಮ. ಹಾಡುವ ಸ್ವರವೆಲ್ಲವೂ ನಿನ್ನ ಉಸಿರಾಟ, ಆದರೂ ಪ್ರತಿ ಉಸಿರಲು ನಿನ್ನ ಹುಡುಕಾಟ. ಟೆಲಿಫೋನ್ ಗೆಳತಿ, welcome welcome, ಈ ಹೃದಯವೇ ನಿನಗೆ ಕಿಂಗ್ಡಮ್ ಕಿಂಗ್ಡಮ್. ಗಾಳಿ ಇರದೆ ಗಂಧವಿಲ್ಲ, ಬೆಳಕು ಇರದೆ ಬಣ್ಣವಿಲ್ಲ, ನಿನ್ನ ನೆನಪು ಇರದೆ ಎದೆಯಲಿ ಉಸಿರಿಲ್ಲ, ಗೆಳತಿ ಉಸಿರಿಲ್ಲ. ಕನಸು ಇರದೆ ಕಣ್ಗಳಿಲ್ಲ, ಚೆಲುವು ಇರದೆ ಹೆಣ್ಗಳಿಲ್ಲ, ನಿನ್ನ ನೆರಳು ಸೋಕದೆ ಬದುಕಲಿ ಬಲವಿಲ್ಲ, ಗೆಳತಿ ಬಲವಿಲ್ಲ. ತಿಂಗಳ ಬೆಳದಿಂಗಳ ತಂಪಲ್ಲಿಯು ಬೆವರಿಳಿಸೋ, ನೆತ್ತಿಯ ಸುಡು ಸೂರ್ಯನ ಬೇಗೆಯಲು ತಂಪಿರಿಸೋ, ಒಲವಿನ ಕೊರಳಿನ ಧ್ವನಿ ಕೇಳುತ್ತಿದೆ, ಆದರೂ ಆ ಹೃದಯದ ಮುಖ ಕಾಣಿಸದೆ. ಕಣ್ಣ ಮುಚ್ಚೆ ಕಾಡೆ ಗೂಡೆ ಯಾಕಮ್ಮ, ಕಣ್ಣು ಮುಚ್ಚಿ ಮನಸ್ಸಿಗೆ ಬಂದು ಸೇರಮ್ಮ. ಟೆಲಿಫೋನ್ ಗೆಳತಿ, welcome welcome, ಈ ಹೃದಯವೇ ನಿನಗೆ ಕಿಂಗ್ಡಮ್ ಕಿಂಗ್ಡಮ್.